ಅಲ್ಲ ಶರಕ, ಎಲ್ಲಾರ ತಲೆಯಾಗ ನನ್ನ ಕರೆ ಕೂದ್ಲಿರ್ತಾವ, ಇಲ್ಲಾಂದ್ರೆ ಬಿಳೆ ಕೂದ್ಲಿರ್ತಾವ. ನಿನ್ನ ವಯ್ಯ ಹಿಂಗೆ ಕದ ಕೆಂದದ ಕೂದ್ಲ. ಅಯ್ಯ, ನಮ್ಮ ಅವನು ಹಿಂಗ ಇದ್ದು ಬಿಡ್ಲೆ. ಮತ್ತ ನಮ್ಮ ಅವನು ಹಿಂಗನ ಕೆಂದ, ಮತ್ತ ಆಕಿನ ಹೊಟ್ಟೆ ಹೊಟ್ಟೆನಲ್ಲ ನಾನು ಹಿಂಗ ಕೆಂದ ಅದಾವ. ಎರಡ್ ಸತಿ ಬಣ್ಣ ಬಳ್ಕೊಲ್ ಬಿಡೇವ, ಹಿಂಗಾಗಿ ಬಿಟ್ಟು ಬಿಟ್ಟನತ್ತ ಕರೆ ಬಣ್ಣ ಬಳ್ಕೊಳ್ಳೋದಿ. ಹೌದೇನ? ಅದಕ್ಕೆ ಅಂತಾನೆ. ಆದ್ರ ಕೂದ್ಲು ಬಾಳ ಅದಾವ ನೋಡ ಏಕ ನೀನು. ಹ್ಞೂನ್ಲೇ, ಕೂದ್ಲು ಬಾಳ ಅದಾವ. ಆದ್ರ ಯಾಕ ಕೆರ್ಸಾಕತ್ ಬಿಡತಿ? ಏನ್ ಸಿಗಾಕತ್ತವನಿಲ್ಲ ನಿನಗ? ಏ, ಹುಡ್ಕೆ ಹುಡ್ಕ್ಯಾಡತನವ, ಎಲ್ಲಿ ಸಿಗವಲ್ಲು. ಇಲ್ಲಿ ಬಡ್ಡ್ಯಾಗ ನೋಡ್ಲೆ, ಬರೀ ಅಲ್ಲೇ ನೋಡಕತ್ತಿಯಲ್ಲ. ಇವ ಒಂದ ಕಡೆಯಿಂದ ನೋಡ್ಕೊಂತ ಬರ್ತೀನಿ ತಡಿ ಅಟ. ಈ ಕಡೆ ಹುಡುಕಿ ಆಟ ಕುಡ್ದ ಮತ್ತೆ ಆ ಕಡೆ ಹೋಗ್ಬಿಟ್ಟು ಅಂದ್ರು, ಮತ್ ನಾ ಆ ಕಡೆ ನೋಡ್ಬಿಡು, ಮತ್ತೆ ಈ ಕಡೆ ಬರ್ತಾವಿಲ್ಲ ಅವು. ಅದಕ್ಕೆ ಇಲ್ಲೇ ನೋಡ್ಬಿಡ್ತಾನೆ.
ಅಲ್ಲ ಶರಕ್ಕ, ಆಕಿ ಚಿತ್ತ ಅದೇನ ಅಂತಾರಲ್ಲ, ಎಲ್ಲೆಲ್ಲೆಲ್ಲ ಇರ್ತತಿ. ಹೋಗಿ ಹೋಗಿ ನಿನ್ ತಲೆಯಾಗ ಇಡು ಅಂತಂದ್ರೆ ಎಲ್ಲಿ ಇಡ್ಬೇಕಿ?
ಅಲ್ಲ, ನನ್ ಚಿತ್ತ ಎಲ್ಲಿ ಹೋಗತ್ತೆ ಯವ್ವ? ಇಲ್ಲೇ ಐತಿ. ನಮ್ಮ ಊರಿಗೆ ಹೋಗ್ಯಾಳಲ್ಲ, ಈಗ ಎಲ್ಲಿ ಹೋಗುದಿಲ್ಲ ನೋಡ್. ನನ್ ಚಿತ್ತ ಎಲ್ಲ ಇಲ್ಲೇ ಇರ್ತೈತಿ, ಆರಾಮದ ನೋಡುವ ಈಗ. ಆಯ್ತು ತಗೋರ್ವ ಯವ್ವ, ಹೋಗು ನನ್ಲೆ ಮನೆ ಕಡೆಗಿನ್ನ. ಅಯ್ಯ, ತಲಿ ನೋಡಾಕತ್ತಾನೆ, ಸಮಾಧಾನ ಆಗವಲ್ದ ನಿನಗೆ? ಅಯ್ಯೋ, ಏನ್ ಸಿಗ್ಲಿಲ್ಲ ಅಂದ್ರೆ ಅಲ್ಲೇ ಟಚ್ ಚಟಕ ಚಟಕ್ ಅಂತ ವರ್ದಂಗ್ರ ಮಾಡ ಅಂದ್ರ ತಲಿ ಸಮಾಧಾನ ರಾಕತಿ. ನೀವರೇ ಕೂದ್ಲ ಸರ್ಸುದು, ಆ ಕಡೆ ನೋಡೋದು, ಕೂದ್ಲ ಸರ್ಸುದು, ಈ ಕಡೆ ನೋಡೋದು ಮಾಡಾಕತ್ರಿ ಎಲ್ಲಿ ಇದಾಗಬೇಕದ?
ಅಯ್ಯ, ಚಾ ಮಾಡ್ತೇನೆ ಬರ್ರಿ, ಒಳಗ ಹೋಗುವಂತ್ರಂತ.
ನಡಿಯ, ಚಾರ ಮಾಡ್ಕೊಂಡು ನಡಿ ಹಂಗಾರ, ಚಾ ಕುಡ್ದು ಹೋಕೆ ಒಟ್. ಯವ್ವ, ಆಗ್ಲೇ ಏನ್ ಬಿಸಿಲಾಗಕತ್ತತಿ ಯವ್ವ. ಹಗ್ಗ ನೀನ ನೀನ ಇನ್ನ ಮುಂದೈತಿ ಶಿವರಾತ್ರಿ, ಆಗ್ಲೇ ಕೆಟ್ಟ ಬಿಸಿಲು ಸ್ಟಾರ್ಟ್ ಆತ್ ನೋಡಿನ.
ಏ, ಏನ್ರ ಮಾಡ್ಲೇನ್ಲೆ ತಿನ್ನಾಕ ಗೌರಿ? ಯಾಕ, ಏನ್ರ ಮಾಡ್ಕೊಂಡ್ ಬರ್ಲ ತಿನ್ನಾಕ?
ಅಯ್ಯೋ, ಊಟ ಟೈಮ್ ಆತ್, ಈಗೇನ್ ಮಾಡ್ತಿಲ್ಲ? ಒಂದ್ ಕಪ್ ಚಾಟ್ ಮಾಡ. ಅದು ಚಾನು ಬ್ಯಾಡಾಗಿತ್ತು, ಅದ್ರ ಚಾ ಅಂದ್ ಬಿಡ್ತಿಲ್ಲ. ನಮಗರ ತಡ್ಕೊಳಕ ಆಗಂಗಿಲ್ಲ. ಚಾ ಸುದ್ದಿ ತಗೋ ಸಾಕ, ಚಾ ಬೇಕ ನೋಡು. ಒಂದಿಟ್ಟು ಚಾನ ಮಾಡ್ಕೊಂಬ್ರ ಹೋಯ್. ಹೆಂಗಿರ್ತಾರವ ಇವ್ರ ಮನಿನ? ಅಲ್ಲ, ಆ ಕುಂದ್ರೋದಂತೆಲೆ ಓದ್ ಸಂದಕನದು, ಅದ್ರ ಹಿಂತೆಲೆ ಓದಿ ಎರಡು ಕುರ್ಚಿ ತುರ್ಕ್ಯಾರ. ಈ ಕಡೆ ಎಷ್ಟು ಕಡೆ ಖಾಲಿ ಜಾಗ ಐತಿ. ಯಾವಾಗ ಬಂದಾಗ ಒಂದ್ ಬರೀ ಇದು ಹಣೆ ಬರಣೆ ಇವ್ರದು. ಮನಿನೇ ಇಟ್ಕೊಳಕ್ ಬರುದಿಲ್ಲ ಚಂತಿ.
ಏ, ಕುರ್ಚಿ ಇಟ್ಟಿದ್ದದನ್ನ ಅದನ್ನ ಟೇಬಲ್ ಮಾಡ್ಕೊಂಡವ ನನ್ನ ಮಕ್ಕಳು. ಶಾಲಿಂದ ಬಂದು ಅಂದ್ರ ಸಂಜೆ ಮುಂದ ಆಮೇಲೆ ಮಧ್ಯಾಹ್ನದಾಗ ಓದುದು ಬರೀದು ಇತ್ತಂದ್ರ ಹಿಂಗ್ ಹೊಳ್ಳಸ್ಕೊಂಡ್ ಕಾಸ್ ಕುರ್ಚಿನ ಕುತ್ಕೊಂಡ್ ಅದ್ರ ಮ್ಯಾಗ ಓದ್ತಾವ.
ಓಹೋ, ಪ್ಲಾನಿಂಗ್ ಬಾರಿ ಐತಿ ಬಿಡು. ಅಲ್ಲ, ಒಂದ್ ಟೇಬಲ್ ಮಾಡಿಸ್ಕೊಡಕ್ಕಾಗಲ್ದ ನಿನಗೆ?
ಮಾಡಕ್ ಕೊಟ್ಟತಿ ಬಡಗಪ್ಪನ ಕೈಯಾಗ, ಇನ್ನ ಮಾಡೇ ಇಲ್ಲ ಅವ.
ಚಲೋ ಆತ್ ಬಿಡವ. ಏ ಶರಕ, ಮನ್ಯಾಗ ಕುಂತ ಕುಂತ ಬೇಜಾರಾಗಕತ್ತತ್ವ. ಎಲ್ಲಾರು ಕೆಲ್ಸಕ್ಕರ ಕೇಳ್ಕೊಂಡ್ ಕೆಲ್ಸಕ್ಕರ ಹೋಗುನ್ ನಡ್ರಿ ಇವ. ಇವ ನೀ ಏನ್ ಬರ್ತೀಯೇನಿಲ್ಲ ಬಿಡವ. ನಿಂದು ಮೂರ್ ಮಂದಿ ಗಂಡ ಮಕ್ಕಳು ದುಡ್ದು ಹಾಕ್ತಾರ ನಿನಗ.
ಅಯ್ಯ, ನಿನಗೇನಾರ ಅರಿ ಆಗೈತೆಲೆ?
ಅಲ್ಲ, ನಮ್ಮಣ್ಣ ನೀ ಕುಂತಲ್ಲೇ ಎಲ್ಲ ನಿನಗ ತಂದ್ ಹಾಕ್ತಾನ ಅಂತದ್ ಕುತ್ಕೊಂಡು ಕೆಲ್ಸಕ್ಕೆ ಹೋಗ್ಕಳಂತ. ಅಯ್ಯ, ಹೊತ್ತ ಹೋಗ್ವಲ್ದು ಬಿಡ ಯಾಕ, ಮತ್ ಏನ್ ಮಾಡ್ಬೇಕಿನ್ನ? ಹೊತ್ತ ಹೋಗುದಿಲ್ಲ ಅಂತ ಇಲ್ಲಿನ ಪಾರಕ್ಕನ್ ಕರ್ಕೊಂಡ ಮದ್ದಿಂದಾಗರ ಯಾವಾಗರ ಹಾಂಗ ದಿನಕ್ಕೆ ಒಂದ್ಸತಿ ಬಂದ್ ನಮ್ಮ ಮನ್ಯಾಗ ಅಟ್ ಕುಂತ್ ಹೋಗ್ನಿ. ನೀನು ಹೊತ್ತು ಕಿತ್ಕೊಟ್ಟು ಓಡೋದ್ ನೋಡು. ಯವ್ವ, ನೀನು ಸೊಸ್ತ್ಯಾರ ಕೈಯ ಸಿಗಾಕೊಲ್ಲಿವ ಯವ್ವ ನಾನು.
ಅಲ್ಲ, ಗೊತ್ತಾತನ್ಲೇ ನಿನಗೂ ನನ್ನ ಸೊಸ್ತ್ಯಾರ ಬಗ್ಗೆನೇ ಹೇಳಾಕತ್ತನ್ನ ಅನ್ನೋದು?
ತಗೋರಿ ಚಾನ. ಯಾಕ, ತಗೋ ಚಾ ಕುಡ್ರಿ ಚಾನ. ಅಲ್ಲ, ಹೆಂಗೈತ್ ನೋಡ್ರಿ. ಸಕ್ರಿ ಏನ್ ಕಮ್ಮಿ ಐಕೇನೇನ್ ಮಾಡೇನೆ?
ಸಕ್ರಿ ಕಡಿಮೆನೇ ಇರ್ಬೇಕ್ವಾ. ನನ್ನ ಗಂಡ ಕುಡಿದಿದ್ ನೋಡು, ಹಂಗ ಬೆಲಸ್ ಆಪತಿ. ನನಗರ ಬೆಲಸ್ ಭಾಳ ಆಗು ಸೇರುದಿಲ್ವಾ, ಸಕ್ರೆ ಕಡಿಮೆನೇ ಬೇಕು. ನೀವೇನ್ ಬೆಲ್ಲ ಚೆನ್ನಾ ಮಾಡ್ತೀರ ಶರಕ? ಹಂಗೂ ಹಿಂಗು ನಾನು ನನ್ನ ಗಂಡ ಮೊದ್ಲು ಬೆಲ್ಲ ಚಾ ಕುಡ್ಕೊಂತ ಬಂದೀವಿ. ಇವ ಇವು ಬಂದಾರಲ್ಲ ಡಿಂಗ್ರಿ ಬಿಲ್ಯಾರ, ಹಂಗೂ ಹಿಂಗೂ ನಡಿತೈತೆ ಒಟ್ಟ. ಬಡ ಬಡ ಕುಡಿಲಿ ಹೋಗೋನು. ಏನ್ ಮಾಡಾಕತ್ತಾವ ಯಾರಿಗ್ ಗೊತ್ತ? ನಮ್ಮ ಮನ್ಯಾಗ ಇರ್ಲಿಲ್ಲ ಅಂತಂದ್ರ ಅವ್ರದ ಕುಣಕಾಲ್ ಗಿತ್ತ್ಯಾರ್ದ ತಕತೈ ತಕತೈ ಸ್ಟಾರ್ಟ್ ಆಕತ್ತ ಅವ್ರದ. ಅಲ್ಲ, ಮೂರ್ ಮಂದಿ ಸೊಸ್ತ್ಯಾರ ಅದಾರ ಮನ್ಯಾಗ, ಒಬ್ಬೇಕೆಲ್ಲ ಇಬ್ರಲ್ಲ. ಮನಿ ಬಾಳೆ ಅವರೆಲ್ಲ ಮಾಡ್ಕೊಳ್ಳೋದು ಗೊತ್ತಿಲ್ಲನ? ಮನಿ ಬಿಟ್ಟು ಬಂದ್ರು ದ್ಯಾಸ ಎಲ್ಲ ಅಲ್ಲೇ ಇರ್ತತ್ ನೋಡಿ ನಿಂದು. ಯವ್ವ, ಅವ್ರು ನಾ ಹೊರಗೆ ಹೋಗೋದೊಂದ ನೋಡ್ತಿರ್ತಾರಲೇ. ನಾ ಇಲ್ಲಿಲ್ಲ ಅಂತಂದ್ರೆ ಏನಾರ ಎಣ್ಣೆ ಐಟಮ್ ಕರ್ಕೊಂಡ್ ತಿಂತಾವು. ಈ ಹಪ್ಪಳ ಸ್ಯಾಂಡಿ ಬಂದ್ರು ಬಿಡುದಿಲ್ಲ ಅವ್ರು, ಕರ್ಕೊಂಡ್ ತಿನ್ನೋದು ಗೊತ್ತೈತನ? ಅಲ್ಲ ಶರ್ಕ, ನೀ ತಿನ್ಬೇಡ ಅಂತೀನಿ ಅವಕ್ಕ, ಹಂಗ್ಯಾಕ್ ಮಾಡ್ತಾರ ಅವ್ರು? ಏ ಯವ್ವ, ತಿನ್ಬೇಡ ಅನ್ನೋದಿಲ್ಲ ಯವ್ವ, ದಿನಾನು ಕರ್ಕೊಂಡ ತಿಂತಾವ್ ರಾತ್ರಿ ಊಟಕ್ಕ. ನಾನು ಏನ್ ಜಾಸ್ತಿ ಎಣ್ಣೆ ಐಟಮ್ ಸರಿ ಅಲ್ವಾ ಅದಂತ ನಾ ಅಂತಿರ್ತಾನೆ, ಅವ್ ಹಂಗ ಬರ್ತಾವ, ಬೈತಾಣ ಮತ್ತೆ ಅಂತೇಳಿ. ಅಯ್ಯೋ, ಎಷ್ಟು ಲೇಟಾಗಿ ಎದ್ಬಿಟ್ಟೆ ಇವತ್ತು, ಎಚ್ಚರ ಆಗಿಲ್ಲ. 1, 2. ಈ ಕ್ಯೂಬಿಕ್ ಎದ್ದಾಳ, ಅವ್ರು ಏನ್ ಮಾಡತ್ತಾರನ? ಏ ಹಗರ್ಕ ಮಾಡಲೇ, ಆ ಕಳ್ಳಿ ಕಟ್ಟಿಗೆ ಹಿಂಗೆ ಇಟ್ಟಿಟ್ಟು ಕೈ ಅದಾವು, ಮುರ್ಕೊಂಡ್ ಗಿರ್ಕೊಂಡಿ. ಆ ಸ್ವಂಟ ನೋಡದ ಈ ಐತಿ ಅದು. ಯವ್ವ, ನಾವಲ್ಲಿವ ಯವ್ವ. ಏ, ನಿನಗೆ ಹೇಳಕತ್ತನಲೇ, ಕೇಳ್ಸವಲ್ದನ? ಯಾಕ್ರಿ ಅತ್ತೀರ, ಏನಾತ್ರಿ? ಅಲ್ಲ ಅಲೇ, ಕೈ ಕಾಲ ಇಟ್ಟಿಟ್ಟದ ಕಳ್ಳಿ ಕಟ್ಟಿಗೆ ಹಂಗ ಮತ್ ಮುರ್ಕೊಂಡ್ ಗಿರ್ಕೊಂಡ್ರ ದವಾಖಾನೆ ನಾವ ಒಯ್ಬೇಕು ನಿನ್ನ. ಅಟ ಚಂತೆಗೆ ಕುಂತ ನಿಂತ ಮಾಡ, ಹಿಂಗ ಯಾಕೆ ಮಾಡಕತ್ತಿದಿ? ಅತ್ತಿಯರ, ಎಕ್ಸರ್ಸೈಸ್ ರೀ ಇದು. ಏ, ಎಕ್ಸರ್ಸೈಸ್ ಮಾಡ. ಈ ಪತಿ ಎಲ್ಲರ ಕೈ ಕಾಲು ಮುರ್ಕೊಂಡೆ ಅಂದ್ರ ನೋಡ. ರೂಢಿ ಐತಲ್ರಿ ಅತ್ತಿಯರ, ಇವತ್ತು ಮಾಡಕತ್ತನನ್ರಿ, ದಿನ ಮಾಡುದಿಲ್ಲ ನಾನು. ಹೌದು, ಅವರೆಲ್ಲ ಎಲ್ಲಿದಾರೆ? ಎದ್ದಾರ ನಿನ್ನೆ ಇಲ್ಲ? ಅಮಾಸಿ ಇವತ್ತು ನೋಡಿದ್ರೆ ಇನ್ನ ಜಳಕಿಲ್ಲ, ಪೂಜಿಲ್ಲ. ಏನ್ ಮಾಡ್ಯಾರನ್ರಿ? ನಾನು ನೋಡಿಲ್ಲ, ನಾನು ಈಗ ಎದ್ದು ಬಂದೆ. ಅಲ್ರಲ್ಲೇ ಕಾಣ ಕಣ, ಇವತ್ತು ಅಮಾಸಿ, ಲಘುನ ಹೇಳೋದು ಗೊತ್ತಿಲ್ಲ ನಿಮ್ಮಿಬ್ಬರಿಗಿನ?
ಅತ್ತಿಯರ, ಅಕ್ಕ ಎದ್ದಾಳಂತ ಮಾಡಿದ್ದೇರಿ ನಾನು. ಅಲ್ಲ, ನೀನ್ ಎದ್ದಿ ಅಂತ ಮಾಡೇನಿ. ದಿನ ದಿನ ನಾನ ಹೇಳ್ಬೇಕನ? ಅಲ್ಲ, ಒಂದಿನ ನೀ ಎದ್ರು ನಿನಗೇನಾಕತಿ ದಾಡಿ?
ಅಲ್ಲ, ನೀ ಏನ್ ನನಗೆ ಹೇಳಂತ ಹೇಳಿದ್ದೇನೆ? ಮುಂಜಾನೆಗ ಹೇಳ ನೀನ ಮಾಡೋ ಕೆಲಸ ಅಂದ್ರೆ ನಾ ಮಾಡ್ತೀನಿ. ರಾತ್ರಿ ಹೇಳಿ ಮಕ್ಕೋಬೇಕಿಲ್ಲ, ಹಂಗ ಯಾಕೆ ಮಕ್ಕೊಂಡಿ?
ನೀ ನನ್ನ ಕೈ ತೋರಿಸಿ ಮಾತಾಡಕ್ ಹೋಗ್ಬೇಡ.
ನೀನ್ ಕೂಡಿ ಯಾವಾಗ ಮಾತಾಡ್ತಾ ಹೋಗ್, ನಾ ಅತ್ತಿಯರ್ ಜೋಡಿ ಮಾತಾಡಕತ್ತೇನೆ. ಏ, ಇಬ್ರು ಬಿಡಾಡ್ಯಾರ ನಿಮ್ಮ ಜೋಡಿ. ಏ ಮಾತಾಡೋದು ಒಂದ, ಬಡ ಬಡ ನನ್ನ ಮನೇನ್ ಹೊರೆ ಮಾಡ್ಕೊಂಡ್ ನಾನು ತಣ್ಣಗೆ ಇರುದು ಒಂದ ನೋಡು. ಹೋಗಿ ಹೋಗಿ ನಿಮಗೆ ಹೇಳ್ತಾನಲ್ಲ. ಹೌದು, ಈಗೇನ್ ಹೊರೆ ಮಾಡ್ತೀರಿ ಏನು ಒದ್ರಾಡ್ಕೊಂತ ಜಗಳ ಮಾಡ್ಕೊಂತ ನಿಂದಿರ್ತೀರಿ? ಏ ಐಶ್ವರ್ಯ, ನೀ ಅಡ್ಗಿ ಮಾಡೋ ಹೋಗ್ ಮೊದಲು. ಎರಡ್ ತಿರುಗಿ ಜಳಕ ಮಾಡಿ, ಜಳಕ ಮಾಡಿ ಪೂಜೆಗೆ ಅಡಿಗೆ ಮಾಡ. ಏ ಮೋನಾಲಿಸ, ನೀ ಏನಿಲ್ಲ, ಬಡ ಬಡ ಇಷ್ಟು ಮನಿ ಒರ್ಸುದು, ಪೂಜೆಗೆ ಸಾಮಾನೆಲ್ಲ ರೆಡಿ ಮಾಡ. ಜಳಕ ಮಾಡಿ ಬಂದು ಪೂಜೆ ಮಾಡ್ತೇನೆ ನಾನು.
ಹ್ಮ್, ಆಯ್ತಾಳ್ರಿ ಅತ್ತಿಯರ. ಅತ್ತಿಯರ, ನಾವಿಬ್ರ ಮಾಡಕತ್ತೀವ್ರಿ. ಮತ್ತೆ ಸೌಂದರ್ಯ ಏನ್ ಮಾಡ್ತಾಳ್ರಿ?
ಆಕಿನೇನಿಲ್ಲ ಇವತ್ತು, ಹಿತ್ತಲಾಗ ಆಕಳ ಸಗಣಿ ಒಗ್ಯಾಕ ಹಸ್ತಾನ ಆಕಿನ. ಬರೇ ಇಷ್ಟು ಮಾಟ ಎಕ್ಸರ್ಸೈಸ್ ಅಂತ ತಾಸಳೆ ಮಾಡಿದ್ಲಿಗ ಅದನ್ನ. ಅಷ್ಟ್ರೊಳಗಾದ್ರ ಮನೇನ ಹೊರೆ ಮಾಡಿದ್ರ ಆ ಥರ ಮುಗಿದು ಹೊಕ್ಕಿತ್ತು. ಹಿತ್ತಲಾಗಂದ ಹಕ್ಕ್ಯಾಗ ಸಗಣಿ ಬಳಿದು, ಆಮ್ಯಾಗ ದನಕ್ಕ ಹುಲ್ಲಿಗಿಲ್ ಹಾಕಿ, ಬಾ ಅಂತ ಹೇಳ್ತಾನೆ ಆಕಿಗೆ. ಅತ್ತಿಯರ ಅತ್ತಿಯರ, ನನಗಂತೂ ಅಂಥದೆಲ್ಲ ಮಾಡಕ್ಕಾಗುದಿಲ್ರಿಪ್ಪ. ಇನ್ನು ನೆಲ ಒರ್ಸ್ಕೊಡು, ನೆಲ ಒರ್ಸ್ಕೊಡ್ತಾನ ನೋಡ್ರಿ. ಏನಿಲ್ಲ, ಕಳ್ಳೆ ಕಟ್ಟಿಗೆ ಅಂತ ಕಾಲ ಮುರಿತೇನಕ್ಕ. ದಿನ ಒಂದಕ್ಕೂ ನಾ ಮಾಡ್ಬೇಕನ? ನಡಿಯಲಿ. ಆಕಳ ಸೆಗಣಿ ಒಗ್ಯಾಕ ನಿಮ್ಗೆ ವಾರ ಒಬ್ಬೊಬ್ರಿಗೆ ಪಾಳೆ ಹಾಕ್ತಾನ ನಡ್ರಲೆ ನಿಮಗ್. ಮುದಿಕ್ ಮನುಷ್ಯಾಳ ನನ್ನ ಮಾಡಿ ಮಾಡೇ ಸಾಯಿಸಿಟ್ರಿ. ಎಲ್ಲಾರ ಮನ್ಯಾಗ ಸೊಸ್ತ್ಯಾರ ಏನ್ ಚಂದ ಮಾಡ್ತಾರ ಗೊತ್ತ ಹಾರೆ. ಇದ್ರಿಗೆ ಮನಿ ಕಮಲವು ನಟ ನೋಡೋಗಲ್ಲಿ ಹೋಗ್ಯಟ. ಯಾ ಪತಿ ಎಂತ ಚಂದಕ್ಕಿ ಸೊಸಿ ಅಂಗಳ ತೊಳೆದು ರಂಗೋಲಿ ಹಾಕಿ ಆಗ್ಲೇ ಪೂಜೆ ಮುಗೀತವ್ರದೀಗ.
ಅತ್ತಿಯರ, ಎಡಿಗೆ ಏನ್ ಮಾಡ್ಲಿರಿ?
ಏನ್ ಮಾಡ್ತೀಯ ನೋಡ. ಬೋರಿನ ಪೂಜೆ ಹೊಲಕ್ಕ ಕಡಬ್ ಬೇಕಲ್ಲಿ, ಬೆಳಗ್ಗೆ ಕಡಬ್ ಮಾಡೋಗು.
ಕಡಬ್ ಮಾಡ್ಬೇಕ್ರಿ? ಅಯ್ಯೋ ಅತ್ತಿಯರಿ, 7 ಗಂಟೆ ಆಗೈತ್ರಿ. ಆಯ್ತು ತಗೋರಿ, ಎಡಿ ಪೂರ್ತಿ ಕಟ್ಟ ಮಾಡ್ತಾನ ನೋಡ್ರಿ.
ಅಲ್ಲ, ಎಡಿ ಪೂರ್ತಿ ಕಟ್ಟ ಮಾಡ್ತೀಯ, ಎಡಿಗಟ್ಟ ಒಂದ್ 15-20 ಮಾಡಿದ್ರೆ ಮತ್ತೆ ಮನೆಯವ್ರೆಲ್ಲ ಏನ್ ತಿನ್ಬೇಕು? ನಾನು ಕೈ ಗುಡಿಸ್ತಾನಿ, ಒಂದ್ ಅರ್ಧ ಕೆಜಿ ಬೇಳೆ ಹಾಕ. ಮಾಡಿದ್ರ ಆತ, ಮತ್ತೇನ್ ಮಾಡೋದೀಗ?
ಅಯ್ಯೋ ದೇವ್ರಿ, ಆಯ್ತು ತಗೋರಿ ಅತ್ತಿಯರ.
ನೀ ಏನ್ ನೋಡ್ಕೊಂತ ನಿಂತಿ? ತಗೋ, ನೆಲ ಒರ್ಸೋದು ಬಡ ಬಡ, ಮನೆಯಲ್ಲ ನೆಲ ಒರ್ಸೋದನ.
ಹ್ಞೂ ರೀ ಅತ್ತಿಯರ.
ನೀ ಏನ ಆಗ್ಲೇ ಜಳಕ ಮಾಡಿ ಬಂದ್ಬಿಟ್ಟಿನ? ನಮ್ಮ ಅತ್ತಿ ನನ್ ಸಗಣಿ ಬೆಳಕ್ ಹಚ್ತಾಳ ಅಂತೇಳಿ. ನಂಗೆ ಗೊತ್ತಿದ್ರಕಿಲ್ಲಲ್ರಿ ಅತ್ತಿಯರ ನೀವು ಸಗಣಿ ಬೆಳಕ್ ಹಚ್ಚೋದು. ನೀವು ಮಾತಾಡುವಾಗ ನಾ ಜಳಕಕ್ಕೆ ಹೋಗಿದ್ದೆ ರೀ. ಏನಿಲ್ಲ ಈಗ ಸರಳ ನಡಿ, ಸಗಣಿ ಬಳಿ ನಡಿ. ಅತ್ತಿಯಾರ, ಜಳಕ ಮಾಡಿದೆ ರೀ ನಾನು. ಅಲ್ಲ, ಎಟ್ರ ತಿಂಡಿದ್ದಿದ್ದಿತ್ ನಿಂದು. ಇದೇ ಈಗ ಅತ್ತಿಯರ ಸಗಣಿ ಬೆಳ್ಯಾಕ ಒಲ್ರಿ ಅಂತ ಇಲ್ಲೇ ಇದ್ದಿ, ಅದೇನ್ ಜಳಕ ಮಾಡಿ ಬಂದಿ ನೀನು? ನಿನ್ನ ತಾಸಳೆ ಬೇಕು ನೀನು ಜಳಕ ಮಾಡಾಕ. ಆಗ್ಲೇ ನಾ ಸಗಣಿ ಬೆಳ್ಯಾಕ ಹಚ್ತಾನ ಬಾ ಏನ್ ಅನ್ನೋದು ಗೊತ್ತಾದ ತಕ್ಷಣಕ್ಕ ಅಂದ್ರ ಆ ಕಡೆ ಅರ್ಚರಿಗೆ ಈ ಕಡೆ ಅರ್ಚರಿಗೆ ನೀರ್ ಸುರ್ಕೊಂಡು ಕಿತ್ತೋಡ್ ಬಂದಿನ. ಬಿಡ್ತಾನಂತ ಮಡಿಯ. ನಡಿ ನಡಿ, ಅಲ್ಲಿ ಹಕ್ಕಿಗೆ ನಡಿಯಲಿ. ದನಕ್ಕೆಲ್ಲ ಮೇವು ಹಾಕು, ಸಗಣಿ ಬೆಳಿ ಸಂತೆಗೆ ಹಕ್ಕಿ ತೊಳಿ ನಡಿ ಅದನ್ನ. ಅತ್ತಿಯಾರ, ನಾ ಸಗಣಿ ಬೆಳ್ಯಾಕ ಹೋಲ್ರಿ, ಸಗಣಿ ಬಿಡ್ದು ಕೈ ನಾರ್ತವ್ರಿ. ಅಯ್ಯ ನಿನ್ನ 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 ಮೊಸಡ್ಯಾಗನ ಖಾರ ಉಪ್ಪು ತುರುಕ್ಲಿ. ಅವ್ ನೋಡು ಕಣ್ಣ ಅವೆಲ್ಲರ ಅವು. ಅಲ್ಲ, ಮೂರ್ ಹೊತ್ತು ಮೊಬೈಲ್ ನೋಡಿ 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 ಕಣ್ಣನ್ನು ಅವು ಎಲ್ಲ ಹಾಳಾಗಿ ಹೋಗ್ಯಾವ. ಮತ್ತೆ ಚಸ್ಮಾಸ್ ಬೇರೆ ಸಿಗು ಹಾಕೊಂಡಿದಿ. ನಾ ನೋಡು ಇನ್ನು ಹೆಂಗದನಿ. ಅತ್ತಿಯರ, ಓದಿ ಓದಿ ಹಂಗಾಗ್ಯಾವ್ರಿ ನಾನು. ನಾ ಹೈ ಎಜುಕೇಶನ್ ಮಾಡೇನಲ್ರಿ, ಅದಕ್ಕೆ ಹಂಗಾಗ್ಯಾವ ನನ್ನ ಕಣ್ಣು. ಹೌದು ಬಿಡವ, ನೀನು ದೊಡ್ಡ ಪದವಿ ಬಂದತ್ ನೀನು. ಹೈ ಎಜುಕೇಶನ್ ಮಾಡಿ ಏನ್ ಕಿಸದ್ ದಬ್ಬಾಕಿದಿ? ಅತ್ತಿಯರ, ನಾನು ಇನ್ನೂ ಏನಾರು ಕೆಲಸ ಮಾಡ್ತಾನ ಅಂದೆ ರೀ. ನಿಮ್ಮ ಮಗನ ಬಿಡವಲ್ನಲ್ರಿ. ದೊಡ್ಡ ಕಿಸದ ದಬ್ಬಾಕಿದ ಅಟ್ರಾಗೈತಿ. ಈಗ ಸಗಣಿ ಬೆಳಿತೇನಿಲ್ಲ? ಹತ್ಲ ನನ್ನ ಮಗಗ್ ಫೋನ್. ಅತ್ತಿಯರ, ಪ್ಲೀಸ್ ರೀ, ಇವತ್ತೊಂದಿನ ನೀವು ಬಳಿರಿ, ನಾಳಿಂದ ನಾ ಬಳಿತೀನಿ. ಜಳಕ ಮಾಡಿಬಿಟ್ಟೆ ರೀ ಅದಕ್ಕೆ. ಅಲ್ಲ, ಇವತ್ತೊಂದು ದಿನ ನಾ ಸಗಣಿ ಬೆಳಿತೀನಿ, ನಾಳಿಂದ ನೀ ಸಗಣಿ ಬಳಿಲಿಲ್ಲ ಅಂತಂದ್ರ ನಿನ್ನ ಮತ್ತೆ ನೀನು ಅವಾಗ ಐತಿ ನಿನಗೆ. ಈಗೇನು ಹೇಳೋದಿಲ್ಲ ನಾನು. ಆಯ್ತು ತಗೋರಿ ಅತ್ತಿಯರ, ನಾಳಿಂದ ನಾನ ಬಳಿತೀನಿ. ನಾಳಿಂದ ಒಂದ ದಿನ ಅಲ್ಲ, ಒಂದ್ ವಾರ ದಿನ ನಿಂದ. ಆಮ್ಯಾಗ ಒಂದ್ ವಾರ ದಿನ ಹಾಕಿದ್ ದೊಡ್ಡಕ್ಕಿದ, ಆದ್ರ ಒಂದ್ ವಾರ ದಿನ ಹಾಕಿ ಸಣ್ಣ ಹಾಕಿದ ಮೋನಾಲಿಸ ಅಂದ. ನನ್ನೇನ ಸಗಣಿ ಬೆಳೆಕಿನ ಮಾಡ್ರಿ, ಸಾಯಿ ಮಟ್ಟ ಬರೀ ಇದನ್ನ ಮಾಡ್ಲಿನ? ಹಾಲು ಕುಡಿಯರ್ ನೀವು, ಸಗಣಿ ಬೆಳೆಯಕ್ಕೆ ನಾನು ಆಗಾಕತ್ತಾನಿ. ಏನಿಲ್ಲ, ಒಂದೊಂದು ವಾರ ದಿನ ಪಾಳೆ ಹಾಕೋರ್ ನೀವು. ನಾನ ಹೇಳ್ತೇನೆ ನಿಮಗೆ ಯಾವ್ಯಾವಕ್ಕೆ ಏನೇನ್ ಕೆಲಸ ಮಾಡ್ಬೇಕು. ನಾಳಿಂದ ಎಲ್ಲ ಲಿಸ್ಟ್ ರೆಡಿ ಮಾಡ್ತಾನೆ. ಈಗೇನಿಲ್ಲ, ಪೂಜೆಗೆ ರೆಡಿ ಮಾಡಿ ಕೊಡ್ಬಾ ನನಗೆ, ಜಳಕಾಗೈತಿ ನಿಂದು. ಆಯ್ತು ತಗೋರಿ ಅತ್ತಿಯರ, ಪೂಜೆಗೆಲ್ಲ ಸಾಮಾನು ಬೆಳಗ್ಗೆ ಕೊಡ್ತೇನೆ. ನಿಂತೇನ್ ನೋಡಕತ್ತಿ? ನಡಿ, ಪೂಜೆ ಸಾಮಾನು ಬೆಳಗ್ ನಡಿ ಯಾಕುನ. ನಾನ ಸಗಣಿ ಒಗದು ಬರ್ತಾನೆ, ಅಷ್ಟ್ರೊಳಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಡ, ಬಂದ್ ಪೂಜೆ ಮಾಡ್ತಾನ ನೋಡು. ಆಯ್ತು ತಗೊಳ್ರಿ.